Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ ಮೇಕೆ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ಮೇಕೆ ಬಗ್ಗೆ ಇವತ್ತಿನ ವಿಡಿಯೋ ಯಾಕಪ್ಪ ಅಂದರೆ, ಯಾರೋ ಒಬ್ಬರು ಕಮೆಂಟ್ ಮಾಡೋರೆ, ಬ್ರೋ ನನಗೆ ಮೇಕೆ ಬಗ್ಗೆ ತಿಳಿಸಿ ಅಂತ. ಅದರಿಂದ ಇವತ್ತಿನ ವಿಡಿಯೋದಲ್ಲಿ ಮೇಕೆ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಉದಾಹರಣೆಗೆ ಇಲ್ಲೊಂದು ಐದು ಮೇಕೆ ಐತೆ. ಆ ಐದು ಮೇಕೆಯನ್ನು ಉದಾಹರಣೆಗೆ ತಗೊಂಡು ಇವತ್ತಿನ ಇವತ್ತಿನ ವಿಡಿಯೋದಲ್ಲಿ ಮೇಕೆ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತಿದ್ದೀನಿ. ನೀವು ಮೇಕೆ ಬಗ್ಗೆ ಫಸ್ಟ್ ತಿಳ್ಕೊಬೇಕಾಗಿರೋದು ಏನಪ್ಪ ಅಂದರೆ ಫ್ರೆಂಡ್ಸ್, ಅವಕ್ಕೆ ಯಾವ ಯಾವ ಕಾಯಿಲೆ ಬರುತ್ತೆ, ಯಾವ ಯಾವ ರೀತಿ ಇದಾಗುತ್ತೆ ಅಂತ ನೀವು ಫಸ್ಟು ಮೇಕೆ ಬಗ್ಗೆ ಅದ್ರ ಬಗ್ಗೆ ತಿಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದೈತೆ ಏನಪ್ಪ ಅಂದರೆ ಕೆರಕ್ಲು ಅಂತ ಎಲ್ಲ ಆಡ್ಗೂ ಹಬ್ತೈತೆ. ನೋಡಿ ಇಲ್ಲಿ ಅದು ಬಂದೈತೆ, ಇಲ್ಲಿ ನೋಡಿ ತೋರಿಸ್ತೀನಿ ನೋಡಿ. ಆ ಕಿವಿಲೆಲ್ಲ ಅಲೆ ಕೆರಕ್ಲು ಥರ ಎದ್ದೈತೆ. ಇದು ಪೂರ್ತಿ ಮೈಗೆಲ್ಲ ಆಗುತ್ತೆ. ಇದಕ್ಕೆ ಮೆಡಿಸನ ಕೊಡಿಸ್ಬೇಕು. ಮೆಡಿಸನ್ ಡಾಕ್ಟ್ರಿಗೆ ಒಂದು ನಾಲ್ಕೈದು ಇಂಗ್ಲೀಷನ್ ಹಾಕ್ಸಿದ್ರೆ ಅದು ಹೋಗುತ್ತೆ, ಆದರೆ ಸಡನ್ನಾಗಿ ಹೋಗಲ್ಲ. ನೋಡಿ ಇದಕ್ಕೆಲ್ಲ ಫಸ್ಟ್ ಆಗಿರೋದು ಅದಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಆಗೈತೆ ಇದಕ್ಕೆ. ಇಲ್ಲಿ ಕಾಲು ಹೊಟ್ಟೆ ಮೈಲೆಲ್ಲ ಆಗಿತ್ತು. ಇದು ಈಗ ವಾಸಿ ಆಗೈತೆ. ಒಂದು ನಾಲ್ಕು ಒಂದು ಐದಾರು ಇಂಗ್ಲೀಷನ್ ಕೊಡಿಸ್ತು ವಾಸಿ ಆಗೈತೆ. ಈ ರೀತಿ ಇದೊಂದು ಕೆರಕ್ಲು ನೋಡಿ ಆಡ್ಗೋಗೈತೆ, ಅಲ್ಲಿ ಕಿವಿಲಿ ಈಗ ಐತೈತೆ. ಇವಕ್ಕೆಲ್ಲ ಇಂಗ್ಲೀಷಾಗಿ ಮಾಡಿಸ್ಬೇಕು. ಆಮೇಲೆ ಅದು ಆಡು ಆಡು ಆಗಿದ್ರೂ ಇಂಗ್ಲೀಷಾಗಿ ಮಾಡಿಸ್ಬೇಕು. ಅದು ಅದು ಫಸ್ಟ್ ತಿಳ್ಕೊಬೇಕು ನೀವು. ಇನ್ನು ಜಾಸ್ತಿ ಆಡಿಗೆ ಕಾಯಿಲೆಗಳು ಯಾವುದಪ್ಪ ಅಂದರೆ ಈ ನೆಗಡಿ ಆಗಿರ್ಬೋದು, ಎರೆಹುಳ ಜಾಸ್ತಿ ಆಗ ಜಂತುಹುಳು ಮಾತ್ರೆ ಒಂದು ತಿಂಗ್ಳು ಎರಡು ತಿಂಗ್ಳಿಗೆ ಒಂದಪ್ಪ ಕೊಡಿಸ್ತಾ ಇರಬೇಕು. ಮರಿಗಳು ಚೆನ್ನಾಗಿ ಬರುತ್ತೆ. ಆಗ ಮರಿಗಳು ಚೆನ್ನಾಗಿ ಬರುತ್ತೆ. ಜಂತುಹುಳು ಮಾತ್ರೆ ಎಲ್ಲ ಕೊಡಿಸ್ತಿದ್ರೆ ಈ ರೀತಿ ಮಾಡಬೇಕು. ಕಾಯಿಲೆ ಬಂದಾಗ ನೋಡ್ತಾ ಇರಬೇಕು. ಅವು ಮಂಕಾಗಿದ್ದರೆ ಏನಾರು ಬ ಜ್ವರ ಗಿರ ನೆಗಡಿ ಕೆಮ್ಮು ಆದಾಗೆಲ್ಲ ಮೆಡಿಸನ್ ಹಾಕ್ಸ್ತಾ ಇರಬೇಕು. ಆಗ ಮರಿಗಳು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸಾಯೋ ಮೂಮೆಂಟ್ ಕೊಂಡೋಗುತ್ತೆ, ಕರ್ಗೋಗುತ್ತೆ, ಮರಿಗಳು ಚೆನ್ನಾಗಿ ಬರೋಲ್ಲ. ಆಮೇಲೆ ಇದು ವಾತ್ಗಳ್ಗೆ ಇನ್ನೊಂದೇನಪ್ಪ ಅಂದರೆ ಈ ಕಿ ಇದ್ದ ಇವನೇ ಹತ್ರದಲ್ಲಿ ಆ ಸ್ಟೋನಾಗಿ ಅದು ಗಂಧಲ ಉಯ್ಯೋಕ್ಕಾಗ್ದೇ ಇದಾಗೋಗುತ್ತೆ. ಆಗ ಒಂದೊಂದು ವಾತು ಮರಿ ಸತ್ತೋಗುತ್ತೆ. ಅದನ್ನು ಅದಕ್ಕೆ ಚೆನ್ನಾಗಿ ನೀರು ಕುಡಿಸ್ಬೇಕು. ಮಧ್ಯಾಹ್ನ ಬೆಳಗ್ಗೆ ಒಂದು ಎರಡು ಟೈಮಾದ್ರು ನೀರು ಮಡಗಿ ಒಟ್ಟಾಕಿ ನೀರು ತೋರಬೇಕು. ಆಗ ಮಾತ್ರ ಅವು ಆ ಆ ಪ್ರಾಬ್ಲಮ್ ಬರೋಲ್ಲ. ಇವನ ಹತ್ರ ಅಂದರೆ ಸ್ಟೋ ಗಂಧಲದ ತವು ಸ್ಟೋರ್ ಆಗ್ಬಿಟ್ಟು ಅದು ಅಲ್ಲೇ ಈಗ ನೀವು ನೀರು ಕುಡಿಸ್ತಿಲ್ಲ ಅಂದರೆ ಉಪ್ಪಿನ ಥರ ಅದು ಗಟ್ಟಿಯಾಗಿ ಅಲ್ಲೇ ಸ್ಟೋನ್ ಆಗ ಆಗ ಒಂದೊಂದಕ್ಕೆ ಸುಧಾರ್ಸ್ಕೊಳಕ್ಕಾಗಲ್ಲ, ಸತ್ತೋಗುತ್ತೆ ಜಾಸ್ತಿ. ಅದಕ್ಕೂ ಮೆಡಿಸನ್ ಟ್ಯೂಬೆಲ್ಲ ಹಾಕ್ತಾರೆ ಅದಕ್ಕೆ. ಅಲ್ಲೂ ನೀವು ಅಲ್ಲೂ ತೊಂದರೆ ಆಗುತ್ತೆ. ಆಮೇಲೆ ಈ ರೀತಿ ಎಲ್ಲ ಆದಾಗ ಅದಕ್ಕೆ ಕ್ಲಿಯರಾಗಿ ವಾತ್ಗಳು ಆಡುಗಳಾಗಿರ್ಬೋದು ಚೆನ್ನಾಗಿ ನೋಡ್ಕೋಬೇಕು. ಈ ನೋಡಿ ಇಲ್ಲೆಲ್ಲ ಇಲ್ಲಿ ಯಾಕಪ್ಪ ಕಟ್ಟಾಕವೆ ಅಂದರೆ ಅಲ್ಲಿ ಮಳೆ ಗೊಜ್ಜೆ ಅವಕ್ಕೆಲ್ಲ ಚರ್ಮಕ್ಕೆಲ್ಲ ಎಲ್ಲ ಕಾಯಿಲೆ ಬರುತ್ತೆ ಅಂದ್ಬಿಟ್ಟು ಇಲ್ಲಿ ಇಲ್ಲೂ ಗೊಜ್ಜೆ ಒಂದು ಸ್ವಲ್ಪ ಆದರೂ ಇಲ್ಲೆಲ್ಲ ಇದಾಯ್ತು ಚೆನ್ನಾಗಿರುತ್ತೆ ಮನಿಕೊಳ್ತವೆ ಅಂದ್ಬಿಟ್ಟು ಕಟ್ಟಾಕವೆ. ಮಳೆ ಇಲ್ದೋದ್ರೆ ಆ ಕಡೆ ಕಟ್ಟಾಕೋರು. ಈಗ ಇನ್ನೊಂದಪ್ಪ ಏನಪ್ಪ ಅಂದರೆ ನೀವು ತಿಳ್ಕೊಬೇಕಾಗಿರೋದು ಫಸ್ಟು ಅವಕ್ಕೆ ಯಾವ ಯಾವ ರೋಗ ಬರುತ್ತೆ, ಹೆಂಗೆ ಹೆಂಗೆ ಮೆಡಿಷನ್ ಹಾಕಬೇಕು, ಅದ್ರ ಬಗ್ಗೆ ಕ್ಲಿಯರಾಗಿ ತಿಳ್ಕೊಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನೀವು ಅವಕ್ಕೆ ಯಾವ ರೀತಿ ಮೇವು ಕೊಡಬೇಕು, ಯಾವ ಥರ ತಿಂಡಿ ಕೊಡಬೇಕು ಅಂತ ತಿಳ್ಕೊಬೇಕು. ಏನಪ್ಪ ಅಂದರೆ ಈ ಫಾರ್ಮ್ಗಳಲ್ಲೆಲ್ಲ ಸೈಲೇಜು, ಕಡ್ಡಿ ಕಟ್ ಮಾಡಿರೋದು ಮೇವು ಹಾಕ್ತಾರೆ, ಜಾಸ್ತಿ ಅದನ್ನೇ ಹಾಕೋದು. ಆಮೇಲೆ ತಿಂಡಿ ಕೊಡ್ತಾರೆ ಚೆನ್ನಾಗಿ. ಆದರೆ ಈ ರೀತಿ ನಾಲ್ಕು ಐದು ಮೂರು ಕಟ್ಟಾಕಿರೋರು ಈ ಥರ ಸೊಪ್ಪು ಒಂದು ಒಂದೊಂದು ದಿವಸ ತರ್ತಾರೆ. ಅಲ್ಲಿ ಸೋಗು ಬಿಚ್ಚಾಕೋರು ನೋಡಿ, ಆ ಥರ ಸೋಗು ಅಡಿಕೆ ಗರಿ ಆಗಿರ್ಬೋದು, ಯಾವ ಯಾವ ಥರ ಮೆಳೆ ಸೊಪ್ಪು ಗಿಳೆ ಸೊಪ್ಪು ಕಟ್ಕೊಬಂದು ಇಲ್ಲಿ ಕಡ್ಡಿ ಅಡ್ಡಿ ಎಲ್ಲ ಕಟ್ತಾರೆ. ಇವು ಕಡ್ಡಿ ಕಟ್ ಮಾಡಿರೋವು ಸೈಲೇಜ್ ಹಾಕೋರು ಮೇಯಲ್ಲ. ಆ ಪಾಠ ಮಾಡಿದರೆ ಮೇಯ್ತವೆ, ಇವರು ಆ ಥರ ಎಲ್ಲ ಪಾಠ ಮಾಡೋಕ್ಕೋಗಲ್ಲ, ಎಲ್ಲ ಒಂದೊಂದು ಗಳಿಗೆ ಇದು ಮಾಡ್ತಾರೆ. ನೀವು ಈ ರೀತಿ ಒಂದು ಹತ್ತರಿಂದ ಹದಿನೈದು ಇದ್ದರೆ ಈ ಥರ ಸೊಪ್ಪು ಗಿಪ್ಪು ಎಲ್ಲ ಕಟ್ಕೊಂಡು ಮೇಯಿಸ್ಬೋದು. ಅದೇ ಒಂದು ಮೂವತ್ತು ನಲ್ವತ್ತು ಆ ಥರ ಸಾಕಿದ್ರೆ ನೀವು ಸೆಡ್ ಮಾಡಬೇಕಾಗಿರುತ್ತೆ. ಯಾಕಪ್ಪ ಅಂದರೆ ಅವಕ್ಕೆ ಜಾಸ್ತಿ ಜೊತೇಲಿರ್ತಾವಲ್ಲ, ಒಂದು ಕಾಯಿಲೆ ಬಂದರೆ ಇನ್ನೊಂದು ಕಾಯಿಲೆ ಬರ್ತಾ ಇರುತ್ತೆ, ರೋಗಗಳೆಲ್ಲ ಅಂಟ್ಕೊಳ್ತಾ ಇರುತ್ತೆ. ಆದ್ದರಿಂದ ನೀವು ಅವಕ್ಕೆ ಸೆಡ್ ಮಾಡಿ ಅವಕ್ಕೆ ತಿಂಗಳ ಮೂರು ತಿಂಗಳಿಗೆ ತಿಂಗಳ ವ್ಯಾಕ್ಸಿನೇಷನ್ ಹಾಕ್ಸ್ತಾ ಇರಬೇಕು. ಅವು ರೋಗ ಬಂದರೆ ತೊಂದರೆ ಆಗುತ್ತೆ, ಎಲ್ಲ ಅಂಟ್ಕೊಂಡು ಅದು ಲಾಸ್ ಆಗಿಬಿಡುತ್ತೆ. ಆದ್ದರಿಂದ ಮೆಡಿಸನ್ ಎಲ್ಲ ಕೊಡಿಸ್ತಾ ಇರಬೇಕು ಆಡುಗಳ್ಗೆ, ಆಗ ಚೆನ್ನಾಗಿರುತ್ತೆ. ಅದರಿಂದ ಮೂವತ್ತು ನಲ್ವತ್ತು ಸಾಕೋರು ಬಿಟ್ಟು ಮೇಯಿಸ್ತಾರೆ, ಅಷ್ಟೆಲ್ಲ ಸಾಕಿರೋ ಬಿಟ್ಟು ಮೇಯಿಸ್ತಾರೆ. ಅವಕ್ಕೆ ಅಂದರೆ ಓಡಾಡ್ತಾ ಇರುತ್ತೆ, ಎಲ್ದಿಯಾಗಿರುತ್ತೆ, ಬಿಸಿಲಲ್ಲೆಲ್ಲ ಕಾಯುತ್ತೆ, ಚೆನ್ನಾಗಿರ್ತವೆ. ಆದರೆ ಅವು ನೆರಳಲ್ಲಿರೋದ್ರಿಂದ ಅವು ಒಂದು ಸ್ವಲ್ಪ ಮಂಕಾಯ್ತವೆ. ಬೇರೆ ಕಡೆಯಿಂದ ಎಲ್ಲ ತಂದಿದ್ದಾಗ ಅವು ಬೇರೆ ಬೇರೆ ಕಡೆಯಿಂದ ತಂದಾಗೆಲ್ಲ ಹೋಗುತ್ತೆ. ಅದೇ ಅಲ್ಲಾದರೆ ಅವರು ಬಿಟ್ಟು ಮೇಯ್ಸೋದು ಏನಪ್ಪ ಅಂದರೆ ಒಂದು ಅವರವೇ ಮರಿ ಇರುತ್ತೆ, ಅವೇ ಮರಿ ಆಗುತ್ತವೆ, ಅಲ್ಲೇ ಇರ್ತವೆ. ಅವು ಬಿಟ್ಟು ಮೇಯಿಸಿದಾಗ ಆರೋಗ್ಯವಾಗಿರುತ್ತೆ, ಒಳ್ಳೊಳ್ಳೆ ಸೊಪ್ಪೆಲ್ಲ ಮೇಯುತ್ತೆ. ಅದರಿಂದ ಅವಕ್ಕೆ ಅಷ್ಟೊಂದು ರೋಗ ಅವಕ್ಕೂ ಬರುತ್ತೆ, ಅವ್ರು ಅಲ್ಲೇ ಮೆಡಿಸನ್ ಕೊಟ್ಕೊಳ್ತಾರೆ. ನೀವು ವ್ಯಾಕ್ಸಿನೇಷನ್ ಅವಕ್ಕೂ ಹಾಕ್ಸ್ತಾರೆ, ಅದರಿಂದ ಅವಕ್ಕೆ ಅಷ್ಟೊಂದು ರೋಗ ಬರೋಲ್ಲ. ನೀವು ಮೂವತ್ತು ನಲ್ವತ್ತು ಶೆಡ್ಡಲ್ಲಿ ಸಾಕಬೇಕು ಅಂದರೆ ಅಲ್ಲಿ ನೀವು ಏನಪ್ಪ ಅಂದರೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕು. ಆ ಶೆಡ್ಡಲ್ಲಿ ಏನಪ್ಪ ಮೇವು ಹಾಕೋದು, ಈ ರೀತಿ ಎಲ್ಲ ಸೊಪ್ಪು ಕಟ್ಟೋಕೆ ಹೋಗಲ್ಲ ಅಷ್ಟಿಗೆ. ಈ ಸೈಲೇಜ್ ಮೇವು ಇರ್ಬೋದು, ಅಳ್ಜೋಳ ಕಡ್ಡಿ ಕಟ್ ಮಾಡಿರೋದು, ಈ ಪಾರಮ್ ಕಡ್ಡಿಗಳು ಕಟ್ ಮಾಡಿರೋದು, ಈಗ ಆಡಿಗೆ ಅಂತಲೇ ಏನೇನೋ ಬೆಳ್ಕೊಳ್ತಾರೆ.
ಶೇಂಗಾ ಸೊಪ್ಪು ಅಂತ ಏನೇನೋ ಬೆಳ್ಕೊಳ್ತಾ ಅದು. ಆಮೇಲೆ ತಿಂಡಿ ಏನು ಏನಪ್ಪ ಕೊಡಬೇಕು ಅಂದರೆ ಇವಕ್ಕೆ ಜೋಳ ಮೇನ್ ಎಲ್ಲ ಎಲ್ಲ ತಗೋ ಕೊಡ್ತಾರೆ. ಗೋ ಒಂದೊಂದು ಕಡೆ ಸೈಡು ಗೋಧಿ ಕೊಡ್ತಾರೆ, ಗೋಧಿ ಬೆಳೆಯೋರು. ನಮ್ಮ ಕಡೆ ಸೈಡು ಗೋಧಿ ಜ ಬೆಳೆಯಲ್ಲ, ಅದರಿಂದ ಈ ಮಂಡ್ಯ ಸೈಡ್ ಜಾಸ್ತಿ ಗೋಧಿ ಗೀಧಿ ಏನು ಕೊಡಲ್ಲ. ಇಲ್ಲಿ ನಾವು ಕೊಡೋದೇನಪ್ಪ ಅಂದರೆ ಜೋಳ, ಅಕ್ಕಿ, ಆಮೇಲೆ ಕಡಲೆಕಾಯಿ ಹಿಂಡಿ ಅವು, ಆಮೇಲೆ ಹುಳ್ಳಿ ಕಾಳನ್ನು ಕೊಡ್ತಾರೆ. ಇಷ್ಟ ಕೊಡ್ತಾರೆ. ಪೀಡು ಅಂತ ದನಿಗೆ ಹಾಕೋ ಅದನ್ನೂ ಕೊಡ್ತಾರೆ, ಅವೆಲ್ಲ ಕೊಡ್ತಾರೆ. ಆಮೇಲೆ ಶೆಡ್ಡಲ್ಲಿರೋರು ಅವರೇ ಥರವಾರಿ ತಿಂಡಿ ಎಲ್ಲ ಕೊಡ್ತಾರೆ. ನಾವೇನಪ್ಪ ಕೊಡೋದು ಅಂದರೆ ಇಷ್ಟು ಕೊಡ್ತೀವಿ. ನೀವು ಆಡು ಕುರಿ ಸಾಕಬೇಕು ಅಂದರೆ ಫಸ್ಟು ಅದ್ರ ಬಗ್ಗೆ ಕ್ಲಿಯರಾಗಿ ತಿಳ್ಕೊಂಡು ಆಮೇಲೆ ಸಾಕಬೇಕು. ಅದಕ್ಕೆ ಯಾವ ಯಾವ ರೋಗ ಬರುತ್ತೆ, ಯಾವುದೇ ಮೇವು ಕೊಡಬೇಕು, ಯಾವ ಯಾವ ತಿಂಡಿ ಕೊಡಬೇಕು, ಯಾವ ಯಾವ ಡೋಸ್ ಎಲ್ಲ ಹಾಕಿಸ್ಬೇಕು ಅಂತೆಲ್ಲ ತಿಳ್ಕೊಂಡು ಇದು ಮಾಡಬೇಕು. ಆಮೇಲೆ ಎಷ್ಟು ವರ್ಷಕ್ಕೆ ಮರಿ ಹಾಕುತ್ತೆ ಅಂದರೆ ಅವು ಹೇಳ್ತಾರೆ ಆರು ತಿಂಗ್ಳಿಗೆ ಒಂದಪ್ಪ ಮರಿ ಹಾಕ್ತವೆ ಅಂತ. ಇಲ್ಲ, ಅವು ಎರಡು ವರ್ಷದಿಂದ ಮೂರು ಸಲ ಮರಿ ಹಾಕ್ತವೆ, ಅಂದರೆ ಮೂರು ದಪ್ಪ ಮರಿ ಹಾಕ್ತವೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಈ ಆಡು ಕೆಂದಾಡೆ, ಇದು ವಾತ ತಂದಿರೋದು ವಾತ್ ಮರಿ. ನೋಡಿ ಈ ಕೆಂದಾಡೆ ಆ ವಾತ್ ಮರಿ ಏನು ಹಾಕಿರೋದು ನೋಡಿ. ಈಗೊಂದು ಹೆಣ್ಣು ಮರಿ ಹಾಕೈತೆ, ಹೆಣ್ಣು ಮರಿ ಹಾಕೈತೆ. ಇವು ಏನಪ್ಪ ಅಂದರೆ ಆಡು ಮೂರು ಸಲಕ್ಕೆ ಎರಡು ಮರಿ ಅಂದರೆ ಹಾಕಿ ನೆಕ್ಸ್ಟ್ ವರ್ಷದಿಂದ ನೆಕ್ಸ್ಟ್ ಸತಿಯಿಂದ ಎರಡೆರಡು ಮರಿ ಹಾಕ್ಬೋದು. ಈ ಎರಡು ಸಲ ಒಂದೊಂದು ಮರಿ ಹಾಕೈತೆ. ಆಡಿದ್ದಂಗೆ ಒಂದೊಂದು ಆಡು ಮೂರು ನಾಲ್ಕು ಹಂಗೆಲ್ಲ ಮರಿ ಹಾಕುತ್ತೆ. ಯಾಕಪ್ಪ ಮರಿ ಜಾಸ್ತಿ ಯಾಕೆ ಯಾಕಪ್ಪ ಹಾಕೋಕ್ಕಿಲ್ಲ ಅಂದರೆ ಆಡು ಚೆನ್ನಾಗಿ ಬರಲಿ ಅಂತ ನೀವು ಜಾಸ್ತಿ ತಿಂಡಿ ಕೊಡ್ತೀರಿ. ಆಗ ಗರ್ಭಕೋಶವು ಹೂ ಚರ್ಬಿ ಬೆಳ್ಕೊತದೆ, ಆಗ ಮರಿನೇ ಹಾಕಲ್ಲ ಒಂದೊಂದಪ್ಪ, ಆಗ ಒಂದೊಂದು ಆಗ್ತವೆ. ಇದಕ್ಕೆ ಜಾಸ್ತಿ ತಿಂಡಿ ಕೊಡೋದ್ರಿಂದ ಚರ್ಬಿ ಬೆಳ್ಕೊಂಡು ಮರಿ ಒಂದೊಂದು ಆಗ್ತವೆ. ಅದಕ್ಕೆ ಎಷ್ಟೋ ಜನ ಆಡಿಗೆ ತಿಂಡಿ ಕೊಡಲ್ಲ, ಚೆನ್ನಾಗಿ ಮೇವು ಕಟ್ತಾರೆ. ಮೇವು ಮರಿ ಹಾಕಿದ್ದಾದಮೇಲೆ ತಿಂಡಿ ಕೊಡ್ತಾರೆ, ಮರಿಗೆ ಹಾಲು ಎಳೀಲಿ ಅಂದ್ಬಿಟ್ಟು ಹಾಗೂ ಮಾಡ್ತಾರೆ. ನೀವೇನಪ್ಪ ಅಂದರೆ ಎಲ್ಲರೂ ಕೂಡ ಆಡು ಸಾಕ್ಬೇಕಾದ್ರೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಸಾಕಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.